ಎಲ್ಲರಿಗೂ ನಮಸ್ಕಾರ. ಇವತ್ತು ಬಸಳೆ ಸೊಪ್ಪಿನ ಪಲ್ಯ ಹೇಗೆ ಮಾಡೋದು ಅಂತ ತಿಳಿಸ್ಕೊಡ್ತಿದ್ದೀನಿ. ನನಗೂ ಗೊತ್ತಿರಲಿಲ್ಲ, ನಾನು ಕೂಡ ಅಮ್ಮನ ಹತ್ರ ಕೇಳಿ ತಿಳ್ಕೊಂಡು ಇವತ್ತು ಮಾಡ್ತಾಯಿದ್ದೀನಿ. ಹೇಗೆ ಮಾಡೋದು ಅಂತ ಅವ್ರು ಫೋನಲ್ಲಿ ಹೇಳಿದ್ದಾರೆ, ಅದೇ ರೀತಿ ನಾನು ಕೂಡ ಮಾಡಲಿಕ್ಕೆ ಪ್ರಯತ್ನ ಮಾಡ್ತಿದ್ದೀನಿ. ಎಷ್ಟು ಚೆನ್ನಾಗಿ ಬಂದಿದೆ ಅಂತ ಆಲ್ರೆಡಿ ನಾನು ತಿಂದಿರೋದ್ರಿಂದ ಹೇಳ್ತಿದ್ದೀನಿ ಎಷ್ಟು ಚೆನ್ನಾಗಿತ್ತು ಅಂತ. ಸೊಪ್ಪಿನ ಪಲ್ಯಗಳಿದ್ದರೆ ಅಮೃತಕ್ಕೆ ಸಮಾನ ಅಂತ ಹೇಳ್ತಾರೆ. ಊಟದ ಜೊತೆಗೆ ತುಂಬ ಚೆನ್ನಾಗಿತ್ತು ನಮಗೆ, ನನಗೆ ಸಾರಿ. ನೀವು ಒಂದು ಸರಿ ಟ್ರೈ ಮಾಡಿ ನೋಡಿ. ಪ್ರತಿನಿತ್ಯ ಯಾವ್ಯಾವ ಥರ ಸೊಪ್ಪು ತಿನ್ಬೋದು ಅಂತ ಕೂಡ ಕಮೆಂಟ್ ಮಾಡಿ. ಬನ್ನಿ ಹೀಗೆ ಹೇಗೆ ಮಾಡೋಣ ಅಂತ ತಿಳ್ಕೊಳ್ಳೋಣ, ಹೇಗೆ ಮಾಡೋದು ಅಂತ. ಸಾರಿ, ಈಗ ಒಂದು ಸ್ವಲ್ಪ ನೀರಿಟ್ಟಿದ್ದೀನಿ. ಅಂದರೆ ಸೊಪ್ಪು ಮುಳುಗೋಷ್ಟು ನೀರು ಎಷ್ಟು ಬೇಕಾಗುತ್ತೋ ಅಷ್ಟು ಇಟ್ಕೊಂಡು ಇಟ್ಕೊಳ್ಳಿ. ಈ ಸೊಪ್ಪು ಮುಳುಗಿದ್ರೆ ಸಾಕಾಗತ್ತೆ. ಅದು ಸ್ವಲ್ಪ ಚೆನ್ನಾಗಿ ಬೇಯಬೇಕು. ದಂಟೆಲ್ಲ ಹಾಕಿದ್ದೀನಲ್ವ ನಾನು, ಸೊಪ್ಪಿನ ದಂಟು. ಕೆಲವು ಸೊಪ್ಪಿನ ದಂಟು ಬಳಸಲ್ಲ, ಬೇಡ ಅನ್ನೋರು ಬೇಕಾದ್ರೆ ತೆಗಿಬೋದು. ನಾರು ಥರ ಬರುತ್ತೆ, ನಾರನ್ನೆಲ್ಲ ತೆಗೆದುಬಿಟ್ಟು ಹಾಕಿದ್ರೆ ತುಂಬ ರುಚಿಯಾಗಿರುತ್ತೆ. ಹಂಗಾಗಿ ನಾನು ಆ ದಂಟನ್ನು ಕೂಡ ಬಳಸ್ಕೊಂಡಿದ್ದೀನಿ. ಏನಪ್ಪ ಅಂದರೆ ನೀರು ಮುಳುಗೋಷ್ಟು ಇಟ್ಕೊಂಡು, ಬಿಸಿ ನೀರನ್ನ ಇಟ್ಕೊಂಡು, ಜೊತೆಯಲ್ಲೇ ನಾನು ಅರಶಿನ ಸ್ವಲ್ಪ ಉಪ್ಪು ಎರಡು ಹಾಕಿದ್ದೀನಿ. ಅಷ್ಟೇ ನೀರಲ್ಲಿ ಚೆನ್ನಾಗಿ ಬೇಯಿಸಿದ್ರೆ ನೀರೆಲ್ಲ ಫುಲ್ಲು ಹಿಂಗೋ ಥರ ಬೇಯಿಸಬೇಕು.
ರವಿ ಬರ್ತಾರಾ?
ಅಮ್ಮ ಮಧ್ಯ ಮಧ್ಯ ಮಾತಾಡಿಸ್ತಾ ಇದ್ದಾರೆ, ರವಿ ಬರ್ತಾರ ರವಿ ಬರ್ತಾರ ಅಂತ ಕೇಳ್ತಾ ಇರ್ತಾರೆ. ಅಂದರೆ ಅಮ್ಮ ಮಗ ಇದ್ದಾರಲ್ಲ ಅವರು ಅವರನ್ನು ಕೇಳ್ತಿರ್ತಾರೆ. ಪರವಾಗಿಲ್ಲ, ಇರಲಿ. ಅಂದರೆ ಅದು ನೀರೆಲ್ಲ ಹಿಂಗೋವರೆಗೂ ಅದರಲ್ಲಿ ನೀರು ಬೇಯಿಸ್ಕೊಂಡು ಬೇಯಿಸ್ಕೊಂಡಾದ್ಮೇಲೆ ಅದಕ್ಕೆ ಸ್ವಲ್ಪ ಒಗ್ಗರಣೆ ಇಟ್ಕೊಳ್ಳೋಣ ಅಂತ ಅದನ್ನು ಸೈಡ್ಗೆ ಎತ್ತಿಟ್ಕೊಂಡಿದ್ದೀನಿ. ಅದೇ ಪಾತ್ರೆಗೆ ಸ್ವಲ್ಪ ಎಣ್ಣೆ ಹಾಕಿ, ನಾನು ಕೊಬ್ಬರಿ ಎಣ್ಣೆ ಯೂಸ್ ಮಾಡ್ತೀನಿ, ನಾವು ಗಾಣದ ಎಣ್ಣೆನೇ ಯೂಸ್ ಮಾಡೋದು. ಆದಷ್ಟು ಒಳ್ಳೆ ಎಣ್ಣೆನ ಯೂಸ್ ಮಾಡಿ ಅಂತ ಕೇಳ್ಕೊತೀನಿ. ನೀವು ಕೂಡ ಒಳ್ಳೆ ಎಣ್ಣೆ ಯೂಸ್ ಮಾಡಿ ಆರೋಗ್ಯವಾಗಿರಿ ಅಂತ ತಿಳಿಸ್ತೀನಿ. ಈಗ ಆ ಎಣ್ಣೆಗೆ, ಕೊಬ್ಬರಿ ಎಣ್ಣೆಗೆ ನಾನು ಇದಕ್ಕೆ ಕಾಯಿ ತುರಿ ಯಾವುದು ಆ್ಯಡ್ ಮಾಡ್ಕೊಳ್ಳಲ್ಲ. ನಮಗೆ ಕಾಯಿ ತುರಿ ಜಾಸ್ತಿ ತಿನ್ನೋಕ್ಕೆ ಇಷ್ಟ ಆಗಲ್ಲ, ಇಷ್ಟಪಡಲ್ಲ ನಾವು. ಹಾಗಾಗಿ ಸ್ವಲ್ಪ ತಿನ್ಬೋದು, ಹಾಕೋಬೋದು, ಬಟ್ ನಾನು ಹಾಕ್ಕೊಂಡಿಲ್ಲ ಇದರಲ್ಲಿ. ಮತ್ತು ಈರುಳ್ಳಿ, ಬೆಳ್ಳುಳ್ಳಿ ಬೇಕಂದರೆ ನೀವು ಇದಕ್ಕೆ ಹಸಿಮೆಣ್ಸಿನ್ಕಾಯಿ ಕೂಡ ಎರಡು ಆ್ಯಡ್ ಮಾಡ್ಕೋಬೋದು. ನಾವು ಗ್ಯಾಸ್ಟ್ರಿಕ್ ಸಮಸ್ಯೆ ಬರುತ್ತೆ ಅಂತೇಳಿ ಹಸಿಮೆಣ್ಸಿನ್ಕಾಯಿನ ಆ್ಯಡ್ ಮಾಡ್ಕೊಂಡಿಲ್ಲ ನಾನು. ಯಾಕೆ ಅಂದರೆ ವಯಸ್ಸಾಗಿರೋರು ಇರ್ತಾರೆ, ಅವ್ರಿಗೆ ಎಷ್ಟು ಹದವಾಗಿ ಅಡುಗೆ ಮಾಡಿಕೊಡ್ಬೇಕು ಅಷ್ಟೇ ಹದವಾಗಿ ಅಡುಗೆ ಮಾಡಿಕೊಡ್ಬೇಕಾಗಿರುತ್ತೆ. ಉಪ್ಪು ಖಾರ ಎಲ್ಲ ಜಾಸ್ತಿ ಹಾಕೋದು ಅದೆಲ್ಲ ಚೆನ್ನಾಗಿರಲ್ಲ. ಹಾಗಾಗಿ ಈರುಳ್ಳಿ ಬೆಳ್ಳುಳ್ಳಿನ ಚೆನ್ನಾಗೆ ಎಣ್ಣೆಲಿ ಫ್ರೈ ಮಾಡ್ಕೊಳ್ಳಿ. ಎಣ್ಣೆ ಚೆನ್ನಾಗಿ ಫ್ರೈ ಫ್ರೈ ಮಾಡ್ಕೊಂಡ್ಮೇಲೆ ಬೇಕಾದರೆ ಒಣಮೆಣ್ಸಿನ್ಕಾಯಿ ಕೂಡ ಆ್ಯಡ್ ಮಾಡ್ಕೋಬೋದು ನೀವು, ನಿಮ್ಗೆ ಬೇಕನ್ಸಿದ್ರೆ.
ಲೈಕ್ ಇಷ್ಟ ಆದರೆ ಒಂದು ಬ್ಯಾಡಗಿ ಮೆಣಸಿನ್ಕಾಯಿ ಎರಡು ಹಾಕ್ಕೊಂಡ್ರು ಸಾಕಾಗುತ್ತೆ. ಅದ್ರ ಜೊತೆ ಸ್ವಲ್ಪ ಸಾಂಬಾರು ಪುಡಿ ಇರುತ್ತಲ್ಲ, ಅದನ್ನು ಯೂಸ್ ಮಾಡ್ಕೋಬೋದು. Your choice, ನಿಮ್ಗೆ ಯಾವ ರೀತಿ ರುಚಿಗೆ ಅನುಸಾರವಾಗಿ ಬೇಕೋ ಆ ರೀತಿ ಹಾಕ್ಕೊಳ್ಳಿ. ನಾನಿವಾಗ ಒಂದು ಟೊಮೊಟೊ ಹಾಕಿದ್ದೀನಿ. ನಮ್ಮ ಇಬ್ರಿಗೆ ಅಂದರೆ ಅಮ್ಮಂಗೆ ನನಗೆ ಇಬ್ರಿಗೆ ಪಲ್ಯ ಆಗಿರೋದ್ರಿಂದ ಸ್ವಲ್ಪನೇ ಪಲ್ಯ ಮಾಡ್ಕೊತಿದ್ದೀನಿ. ಹಾಗಾಗಿ ಒಂದು ಟೊಮೊಟೊ, ಒಂದು ದಪ್ಪ ಈರುಳ್ಳಿ, ಒಂದು ಗೆಡ್ಡೆ ಬೆಳ್ಳುಳ್ಳಿ ಹಾಕ್ಕೊಂಡು ಯೂಸ್ ಮಾಡಿಕೊಂಡು ಮಾಡ್ತಾಯಿದ್ದೀನಿ. ನಿಮಗೆ ಜಾಸ್ತಿ ಜನಕ್ಕೆ ಬೇಕಂದರೆ ಮತ್ತು ನೀವು ಜಾಸ್ತಿ ಜನಕ್ಕೆ ಬೇಕಾಗುವಷ್ಟು ಮಾಡ್ಕೊಳ್ಳಿ. ನಾನು ಜಾಸ್ತಿ ಸ್ವಲ್ಪ ಅರಿಶಿನ ಯೂಸ್ ಮಾಡ್ತೀನಿ. ಹೇಳ್ತಿರ್ತಾರೆ ಯಾವಾಗ್ಲೂ, ನಮ್ಮ ರವಿ ಸರ್ ಕೂಡ ಹೇಳ್ತಿರ್ತಾರೆ, ಅರಿಶಿನ ಸ್ವಲ್ಪ ಚೆನ್ನಾಗಿ ತಿನ್ನಿ, ಡೈಲಿ ಅರಿಶಿನ ನೀರು ಕುಡೀರಿ ಅಂತ ಹೇಳ್ತಿರ್ತಾರೆ ಬಿಸಿ ನೀರಲ್ಲಿ. ಹಂಗಾಗಿ ಇವಾಗ ಸ್ವಲ್ಪ ಅರಿಶಿನ ಮತ್ತೆ ಯೂಸ್ ಮಾಡಿದ್ದೀನಿ. ಮತ್ತು ಧನಿಯಾ ಪುಡಿ, ಧನಿಯಾ ಪುಡಿ ತುಂಬ ಹೆಲ್ತ್ಗೆ ಒಳ್ಳೆಯದು. ಥೈರಾಯ್ಡ್ ಇರೋರಂತೂ ಧನಿಯಾನ ತುಂಬ ಯೂಸ್ ಮಾಡಿ. ಧನಿಯಾ ಕಷಾಯ ಮಾಡ್ಕೊಂಡು ಕುಡಿದ್ರೆ ತುಂಬ ಉಪಯೋಗ ಆಗುತ್ತೆ ಆರೋಗ್ಯಕ್ಕೆ, ಆರೋಗ್ಯ ಸಮಸ್ಯೆ ಎಲ್ಲ ಕಡಿಮೆ ಆಗುತ್ತೆ ಅಂತ ಹೇಳ್ತಾರೆ. ಧನಿಯಾ ಮತ್ತು ಹಾಗೆ ಸ್ವಲ್ಪ ಸಾಂಬಾರು ಪುಡಿ ಯೂಸ್ ಮಾಡ್ತೀನಿ. ಬೇಯಿಸ್ಕೊಂಡಿರೋ ಸೊಪ್ಪನ್ನ ಆ್ಯಡ್ ಮಾಡಿಕೊಂಡು ಪಲ್ಯ ಮಾಡಿಕೊಂಡು, ಬೇಕಂದರೆ ಕಾಯಿ ತುರಿ ಆ್ಯಡ್ ಮಾಡಿಕೊಡಿ. ಇಷ್ಟೇ ಸಿಂಪಲ್ ರೆಸಿಪಿ, ತುಂಬ ರುಚಿಯಾಗಿರುತ್ತೆ. ತಿಂದ್ಬಿಟ್ಟು ಮಾಡಿ ತಿಂದ್ಬಿಟ್ಟು ಕಮೆಂಟ್ ಮಾಡಿ ತಿಳಿಸಿ ಹೇಗೆ ಬಂದಿತ್ತು ಅಂತ. Thank you, thank you for watching. ನೀವು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ವಾಚ್ ಮಾಡಿ. Thank you.